ಏನು ಮಾ ಹೇಳೋಂಗಿಲ್ಲ ಈಗ ಗಾ ಗಾಜ್ನೂರು ಊರೇ ಅಂಥದ್ದು ಊರು ಯಾಕಂದರೆ ಇಲ್ಲಿ ಬಂದಾಗೆಲ್ಲ ನಮ್ಮ ಜೊತೆಲಿ ನಾವು ಚಿಕ್ಕ ವಯಸ್ಸಿಂದ ಬರ್ತಾಯಿದ್ದು ಆವಾಗ ನಾ ನಮ್ಮ ಅತ್ತೆಯವರು ನಾಗತ್ತೆ ಆಮೇಲೆ ಅವ್ವ ಇಬ್ಬರು ಬರೋರು ಬರೋರು ಎಲ್ಲ ಮೆಡ್ರಾಸೇ ಎದ್ದಿದ್ರು ಜೊತೆಲಿ ಇಲ್ಲಿಗೆ ಬಂದು ನಮ್ಮ ಜೊತೆಲಿ ಹಾಲಿಡೇ ಸ್ಪೆಂಡ್ ಮಾಡಿ ತಿರ್ಗಾ ವಾಪಸ್ಸು ಅವ್ರು ನಮ್ಮ ಜೊತೆ ಬರೋರು ಅಪ್ಪಾಜಿ ಹೇಳೋರು ಅಲ್ಲಿ ಹೋಗಬೇಕು ಅವರು ಹಾಲಿಡೇ ಮುಗೀತಿದ್ದಂಗೆ ಜೊತೆಲಿ ಬಂದುಬಿಡ್ಬೇಕು ಅಂದರೆ ಅಪ್ಪಾಜಿಗೆ ಇಬ್ಬರು ಇರಬೇಕು ಯಾರು ಅವ್ವ ಮತ್ತು ಅತ್ತೆ ಯಾವಾಗಲೂ ಅಲ್ಲಿರಬೇಕು ಅಷ್ಟೊಂದು ಪ್ರೀತಿ ಅವ್ರು ಕಂಡ್ರೆ ನಮಗೂ ಅದೇ ನಾನು ಯಾವಾಗಲೂ ಇರ್ತೀನಿ ನನಗೆ ಮ ತಾಯಿದಿರು ಒಬ್ಬರೇ ಅಲ್ಲ ಸಿಕ್ಕಾಪಟ್ಟೆ ತಾಯಿದಿರು ಆದರೆ ಒಂದು ನನ್ನ ಸ್ವಂತ ಅಮ್ಮ ಆದರೆ ಜೊತೆಯಲ್ಲಿ ನಾಗತೆ ಇನ್ನೊಂದು ತಾಯಿ ಥರ ಆಮೇಲೆ ಅವ್ವ ಇನ್ನೊಂದು ತಾಯಿ ಥರ ಆಮೇಲೆ ಗೀತಾ ಅಂತ ಒಬ್ಬರಿದ್ದಾರೆ ನಮ್ಮ ಹೆಣ್ಣು ಇನ್ನೊಬ್ಬರು ಅತ್ತೆ ಮಗಳು ಅವರು ಅಷ್ಟು ನನಗಿಂತ ದೊಡ್ಡವರು ಅವರು ಅಷ್ಟೇ ನನಗೆ ನಮ್ಮ ತಾಯಿ ತರ ಯಾಕೆ ಯಾವಾಗಲೂ ನನಗೆ ಟ್ಯೂಷನ್ಗೆ ಹೋಗಬೇಕಾಗಿರ್ತೀರ ಸೊ ಅದಕ್ಕೆ ಹೇಳ್ತಿರ್ತೀವಿ ಯಾವಾಗಲೂ ನನಗೆ ತುಂಬ ಜನ ಅಂತ ಯಾ ಯಾವಾಗಲೂ ಅಷ್ಟೇ ಆಮೇಲೆ ಅವರು ಕಾಲೇಜ್ಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಕ್ಕೆ ಬಂದರೆ ಕೀ ಕೊಟ್ಬಿಡೋರು ಏನು ನೀ ಕೇಳಬೇಕಂತ ತಗೋ ಅಂತ ಇಲ್ಲ ಇಲ್ಲ ಅಮ್ಮ ಇಲ್ಲ ತಂಗಲ್ಲ ಆಗಲ್ಲ ನೀವೇ ಕೊಡ್ಬೇಕು ಅಷ್ಟನ್ನೇ ಮೊದಲಿಂದ ಅಮ್ಮ ಅಪ್ಪಾಜಿ ಇಬ್ಬರು ನಿಮ್ಮ ಅದು ಜವಾಬ್ದಾರಿ ವಹಿಸಿರ್ಬೇಕಾದ್ರೆ ನಾನು ತಗೊಳೋದಲ್ಲ ಅದು ಅವ್ರಿಗೇನಂದರೆ ಅಪ್ಪಾಜಿ ಅಲ್ವಾ ಅಪ್ಪಾಜಿ ಮಗ ಅಲ್ವಾ ಅಂತ ಇಲ್ಲ ಆ ಥರ ಇಲ್ಲ ಯಾವಲ್ಲ ಅವರು ಹೆಂಗೆ ಹೇಳ್ತಾರ ಯಾಕಂದ್ರೆ ನಾವು ಅಪ್ಪಾಜಿ ಮಕ್ಕಳಾಗಿಂದ ನಮ್ಗೆ ಆ ಗುಣ ಯಾವಾಗಲೂ ಅಷ್ಟೇ ಅಂದರೆ ಮರ್ಯಾದೆ ಆಗಲಿ ಅವಸ್ ಎಲ್ಲಾಗಲಿ ಆಮೇಲೆ ಹಾಂ ಸ್ವಲ್ಪ ಜನ ಆ್ಯಕ್ಚುಲಿ ಲಾ ಲಾಸ್ಟ್ ಒಂದು ಟೂ ವೀಕ್ಸಿಂದ ಲಕ್ಕಿಗೆ ಫೋನ್ ಮಾಡ್ತಾರೆ ಲಕ್ಷ್ಮಣ್ಗೆ ಈ ಥರ ಬರಬೇಕು ಲಕ್ಕಿ ಬರ್ತೀನಿ ಆಮೇಲೆ ನಾ ಇರಲಿಲ್ಲ ಹೋಗಿ ಅಲ್ಲಿ ಹೋದ ತಕ್ಷಣ ಲ್ಯಾಂಡ್ ಆಗಿಮ್ಮ ಆಮೇಲೆ ನ್ಯೂಸ್ ಬಂತ ಆಮೇಲೆ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಕೊಂಡ್ಬಂದ್ಬಿಟ್ಟು ಏನಂದರೆ ನಮಗೆ ಅದೇ ಒಂದು ಬೇಜಾರು ಏನಂದರೆ ಅಪ್ಪಾಜಿ ಫ್ಯಾಮಿಲಿ ಇದ್ದವರು ಅವ್ರಿಂಡಿ ಅವರು ಎಲ್ಲದೂ ನೋಡ್ಬಿಟ್ರು ಆಮೇಲೆ ನೋಡಿ ಕೊನೆವರೆಗೂ ಅವ್ರಿಗೆ ಅಪ್ಪು ಹೋಗಿದ್ದ ವಿಷಯ ಗೊತ್ತಿಲ್ಲ ಅವ್ರ ಮಗ ಭರತ್ ಅವರೋದ್ರು ಅವ್ರಿಗೂ ವಿಷಯ ಗೊತ್ತಿಲ್ಲ ನೋಡಿ ಎಷ್ಟು ಇದು ಏನು ನೆನೆಸ್ಕೊಂಡ್ರೆ ಒಂಥರ ಮನಸ್ಸು ಕಷ್ಟ ಆಗುತ್ತೆ ನಿಮ್ಮನ್ನೆಲ್ಲ ಕಂಡ್ರೆ ತುಂಬ ಪ್ರೀತಿ ತುಂಬ ಅದು ಏನು ಅದ್ರ ಬಗ್ಗೆ ಮತ್ತು ನೀವು ಅವತ್ತು ನೋಡಿರ್ಬೋದು ವೀಡಿಯೋ ಒಂದು ಆ ಒಂದು ಇದ್ರದ್ದು ವೇದ ಪಿಕ್ಚರ್ದು ಇದು ನೋಡಿದಾಗ ಅವರು ಅದೇ ಆ ಮಾತುಗಳೇ ಸಾಕು ಇನ್ನೇನು ನಮ್ಮ ಜೀವನದಲ್ಲಿ ನಮಗೇನು ಅವರು ಅವ್ರ ಬಾಯಲ್ಲಿ ಅಯ್ಯೋ ಥರ ಕಾಣ್ತಿದೆ ಕಂದ ಅಂತ ಹೇಳ್ಬಿಟ್ಟು ಸಾಕು ಅಷ್ಟೇ ಫಿಲ್ಮ್ಗಳನ್ನೇ ತುಂಬ ನೋಡ್ತಾಯಿರು ಅಪ್ಪು ಪಿಚ್ಚರ್ನ ನನ್ನ ಪಿಕ್ಚರ್ನ ಅದೇ ಹೇಳಿದಲ್ಲ ಅಪ್ಪು ಐವತ್ತನೇ ವರ್ಷ ಹುಟ್ಟಿದ ಬಗ್ಗೆ ಹೇಳ್ತಿದ್ರು ಬಾಕಂದ ನೀನು ಐವತ್ತನೇ ವರ್ಷ ದೇ ಅದೇ ಭೂಮಿಗೆ ಬಂದ ಭಗವಂತ ಅಂತ ಹೇಳ್ತಿದ್ರು ಸೊ ಎಲ್ಲರೂ ಕಷ್ಟ ಎಲ್ರೂ ಕಂಡ್ರು ಪ್ರೀತಿ ಅದು ಒಬ್ಬರು ಇಬ್ರು ಅಂತಲ್ಲ ಎಲ್ಲ ಮಕ್ಳಿಗೂ ಪ್ರೀತಿ ಅದೇ ರೀತಿ ಎಲ್ಲ ಮಕ್ಳಿಗು ನಾಗತ್ತೆ ಕಂಡ್ರೆ ಒಂದು ವಿಶೇಷವಾದ ಪ್ರೀತಿ ಅವರು ಇವಾಗ ಇನ್ನೊಂದು ಐತಿ ಇನ್ನೊಂದು ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕ್ ಆಗಿದೆ ಎಲ್ಲ ನಿಮ್ಮ ಎಲ್ಲ ಒಂದು ಎಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ ಅವ್ರು ಇನ್ನೊಬ್ಬ ಮಗ ಇದ್ದಾನೆ ಅವನು ಒಬ್ಬ ಮೋಸ್ಟ್ ಇವಾಗ ಆನ್ ದ ವೇ ಇದ್ದಾನೆ ಬರ್ತಾರೆ